ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಮ್ಮ ಹಾಸನ, ಹಾಸನ ಅಂತ ಅಂದರೆ ಹಾಸನಾಂಬ ದೇವಿ ಯಾರಿಗೆ ಗೊತ್ತಿಲ್ಲ, ಇಡೀ ಅಕ್ಕಪಕ್ಕ ರಾಜ್ಯದವರಿಗೂ ಗೊತ್ತು, ನಮ್ಮ ರಾಜ್ಯದವರಿಗೂ ಗೊತ್ತು. ವರ್ಷಕ್ಕೊಮ್ಮೆ ದರ್ಶನ ಕೊಡುವಂತಹ ನಮ್ಮ ಹಾಸನಾಂಬ ದೇವಿ. ಆ ಒಂದು ದರ್ಶನ ಪಡಲಿಕ್ಕೆ ನಾನಾ ರಾಜ್ಯಗಳಿಂದ ಬಂದು ಭಕ್ತಾದಿಗಳು ಬಹಳ ಒಂದು ಕಾತುರದಿಂದ ಕಾಯ್ತಾ ಇರ್ತಾರೆ. ಅಂತ ಅಂದರೆ ತೆರೆಯೋದು ಹನ್ನೆರಡು ದಿವಸ ಇಲ್ಲ ಒಂದೊಂದು ವರ್ಷ ಹನ್ನೊಂದು ದಿವಸ ಹದಿಮೂರು ದಿವಸ ಈ ರೀತಿಯಾಗಿ ಆಗ್ತವೆ. ಆ ಟೈಮ್ನಲ್ಲಿ ಸಾರ್ವಜನಿಕರು ಲಕ್ಷಾಂತರ ಭಕ್ತಾದಿಗಳು ಆ ಒಂದು ದೇವಿಯ ದರ್ಶನನ ಪಡ್ಕೊಳಕ್ಕೆ ಬರ್ತಾರೆ. ಆದರೆ ಅವರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳು ಅಂತಂದರೆ ದರ್ಶನಕ್ಕೆ ಬೇಕಾದಂತಹ ಯಾವ ರೀತಿ ಶಿಸ್ತು ಕ್ರಮಗಳನ್ನು ವಹಿಸಬೇಕು, ಅವರಿಗೆ ದರ್ಶನವನ್ನು ಮಾಡಿಸ್ಬೇಕು ಅಂತೇಳಿ ಹಾಸನದ ಇತಿಹಾಸದಲ್ಲಿ ಯಾರೊಬ್ಬ ರಾಜಕಾರಣಿಗಳು ಈ ರೀತಿಯಾಗಿ ವ್ಯವಸ್ಥೆ ಮಾಡಿರ್ನಿಲ್ವಂತೆ ಅಂತ ಹೇಳಿ ಜನಸಾಮಾನ್ಯರು ಮಾಡ್ಕೊ ಮಾತಾಡ್ಕೊಳ್ತಾ ಇದ್ದಾರೆ. ಒಳ್ಳೆ ಪ್ರಸ್ತಾವನೆಯನ್ನು ಕೊಡ್ತಾ ಇದ್ದಾರೆ. ಅಂತ ಅಂದರೆ ಈ ಸತಿ ದರ್ಶನ ಆದಂಗೆ ನಾವು ಕಳೆದ ವರ್ಷ ಆಗಿರ್ಬೋದು, ಹಿಂದಿನ ವರ್ಷ ಆಗಿರ್ಬೋದು ನೋಡಿದಂಥ ಟೈಮ್ನಲ್ಲಿ ಹಾಸನಕ್ಕೆ ಬರೋಕ್ಕೆ ಬೇಜಾರಾಗ್ತಾಯಿತ್ತು ನಮಗೆ. ಯಾಕೆ ಅಂತ ಅಂದರೆ ಈ ರಾಜಕಾರಣಿಗಳು ಇವರೇ ಆ ಒಂದು ದರ್ಶನ ಇವರೇ ಹೋಗೋರು, ಮತ್ತು ಫಿಲಮ್ ಆ್ಯಕ್ಟರ್ಗಳನ್ನ ಬಿಡೋರು, ಸಾರ್ವಜನಿಕರ ಹಿತದೃಷ್ಟಿಗೆ ತಗೋತಾ ಇರಲಿಲ್ಲ, ನಂಗೆ ಗಣಗಣಗೆ ತಗೋತಾ ಇರಲಿಲ್ಲ. ಏನೋ ಒಂಥರ ನೂಕು ನುಗ್ಗಲು ಮತ್ತೊಂದು ಈಗೆಲ್ಲ ಮಾಧ್ಯಮಗಳಲ್ಲಿ ನೋಡಿದಂಥ ಟೈಮ್ನಲ್ಲಿ ಹೋಗೋದೇ ಬೇಡಪ್ಪ, ಇಲ್ಲಿಂದಲೇ ಕೈ ಮುಗಿದು ಬಿಡೋಣಪ್ಪ ಅಂತ ಹೇಳಿ ಎಷ್ಟೋ ಸಾರ್ವಜನಿಕರು ಅಂದ್ಕೊಂಡು ಈ ರೀತಿಯಾಗಿ ಅಂದ್ಕೊಂಡಿದ್ವಿ. ಆದರೆ ಈ ರೀತಿಯಾಗಿ ಈ ಸತಿ ಭಾಳ ಅಚ್ಚುಕಟ್ಟಾಗಿ ಭಾಳ ಒಂದು ಈ ರೀತಿಯಾಗಿ ಜನಸ ಜನರಿಗೆ ಸಾರ್ವಜನಿಕರಿಗೆ ದರ್ಶನ ಸಿಗಬೇಕು ಅಂತೇಳಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರಲ್ಲ, ಆ ಒಂದು ಉಸ್ತುವಾರಿ ಸಚಿವರು ಏನು ಕೃಷ್ಣ ಬೈರೇಗೌಡರು ಇದ್ದಾರೆ, ಅವರಿಗೆ ಭಾಳ ಒಂದು ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ನೇಹಿತರೆ ನೋಡಿ, ಬೆಂಗಳೂರಿನ ಶಾಸಕರು ಅಂತ ಅಂದರೆ ಕೃಷ್ಣ ಬೈರೇಗೌಡರವರು ಬೆಂಗಳೂರಿನ ಶಾಸಕರು, ಅವರು ಕಂದಾಯ ಸಚಿವರು ಕೂಡ ಆಗಿದ್ದಾರೆ. ಅವರು ಈ ರಾಜಣ್ಣ ಅವರು, ಕೆ ಎನ್ ರಾಜಣ್ಣ ಅವರು ಮುಖ್ಯಮಂತ್ರಿ, ಇವರು ಏನು ಮಂತ್ರಿ ಆಗಿದ್ರು ಅವರು ಅವರು ಹಾಸನ ಜಿಲ್ಲಾ ಉಸ್ತುವಾರಿಯನ್ನು ತಗೊಂಡಿದ್ರು. ಅವರ ಒಂದು ಕಾರಣಾಂತರಗಳಿಂದ ರಾಜೀನಾಮೆಯನ್ನು ಕೊಟ್ಟರು. ರಾಜೀನಾಮೆಗಳಿಂದ ಕೊಟ್ಟಂಥ ಸಂದರ್ಭ ತೆರವಾಗಿದ್ದಂತಹ ಆ ಒಂದು ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಕೃಷ್ಣ ಬೈರೇಗೌಡರು ಅವರನ್ನು ನೇಮಕ ಮಾಡ್ತಾರೆ ಸ್ನೇಹಿತರೆ. ಆ ನೇಮಕ ಮಾಡಿ ಅಂತ ಅಂದರೆ ಏನು ಭಾಳ ಒಂದು ವರ್ಷನೂ ಆಗಿಲ್ಲ. ಅವ್ರು ಬಂದಂಥ ಟೈಮ್ನಲ್ಲಿ ಹಾಸನಾಂಬ ಜಾತ್ರೆ ಅಂತಂದರೆ ಓಪನಿಂಗ್ ಟೈಮ್ ಟೈಮ್ ಸ್ನೇಹಿತರೆ. ಅವರು ಎಲ್ಲರನ್ನೂ ಕೂಡ ಸ್ಥಳೀಯ ಶಾಸಕರನ್ನೆಲ್ಲನೂ ಗಣಗಣಗೆ ತಗೊಂಡು, ಮಾಜಿ ಮತ್ತು ಹಾಲಿಯವರು ಇವರೆಲ್ಲರನ್ನೂ ತಗೊಂಡು ಯಾವ ರೀತಿಯಾಗಿ ಮಾಡಬೇಕು, ಫಸ್ಟು ಪ್ರಿಫರೆನ್ಸನ್ನು ಸಾರ್ವಜನಿಕರಿಗೆ ಕೊಡಬೇಕು. ಈ ರಾಜಕಾರಣಿಗಳು ಏನಾದ್ರು ಬಂದಂಥ ಟೈಮ್ನಲ್ಲಿ ಅವರಿಗೆ ಯಾವ ರೀತಿಯಾಗಿ ಟೈಮಿಂಗನ್ನು ನಿಗದಿ ಮಾಡಿ, ಯಾರೇ ರಾಜಕಾರಣಿ ಆಗಲಿ ನಮಗೆ ಫಸ್ಟು ಇನ್ಫಾರ್ಮ್ ಮಾಡಿ, ತದನಂತರ ಪ್ರೋಟೋಕಾಲಲ್ಲಿ ಆ ಒಂದು ಈ ಏನು ಟೈಮನ್ನು ನಿಗದಿ ಮಾಡ್ತೀವಿ, ಆ ಟೈಮಲ್ಲೇ ಬಂದು ಅವರು ದರ್ಶನ ಮಾಡ್ತಕ್ಕಂಥದ್ದು ಅಂತ ಹೇಳಿ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡ್ರು. ಅಂತ ಅಂದರೆ ಯಾವ ಒಂದು ಬ ರಾಜಕಾರಣಿ ಆಗಲಿ ಮತ್ತೊಬ್ಬರಾಗಲಿ ಅವರಿಗೆ ನಮಗೆ ತಿಳಿಸ್ಕೊಟ್ಟು ತದನಂತರ ಬರಬೇಕು. ಅವ್ರು ಏಕಾಏಕಿ ಬಂದಂಥ ಟೈಮ್ನಲ್ಲಿ ನಮಗೆ ವ್ಯವಸ್ಥೆಗಳಾಗಿರಲ್ಲ, ಸಾರ್ವಜನಿಕರು ಲಕ್ಷಾಂತರ ಭಕ್ತಾದಿಗಳು ಬಂದಿರ್ತಾರೆ, ಅವರಿಗೆ ನಾವು ಪ್ರಿಫರೆನ್ಸ್ ಕೊಡಬೇಕು ಅಂತೇಳಿ ಕೃಷ್ಣ ಬೈರೇಗೌಡರು ಇಂಥ ಒಂದು ನಿರ್ಧಾರವನ್ನು ತಗೊಂಡು ಜಿಲ್ಲಾಡಳಿತ ಸಹಕಾರ ಮತ್ತು ಸಚಿವರು ಸಹಕಾರಗಳು ಮತ್ತು ಅಲ್ಲಿರುವಂತಹ ಹಾಲಿ ಎಮ್ ಎಲ್ ಎ ಮತ್ತು ಮಾಜಿ ಇವರೆಲ್ಲ ಗಣಗಣಗೆ ತಗೊಂಡು ಈ ಒಂದು ಕಾರ್ಯವನ್ನು ಭಾಳ ಅಚ್ಚುಕಟ್ಟಾಗಿ ಯಶಸ್ವಿ ಪೂರ್ವಕವಾಗಿ ಹಾಸನಾಂಬ ಜ ದೇವಿಯ ದರ್ಶನದ ಬಾಗ್ಲಾಕುವರೆಗೂ ಕೂಡ ಒಂದು ಸೌಮ್ಯ ಸ್ವಭಾವದಿಂದ ಮೈಕನ್ನು ಹಿಡಿದು ಹಗಲು ರಾತ್ರಿ ಈ ಪೊಲೀಸ್ನವರ ಜೊತೆ ಇವರು ಮೈಕನ್ನು ಹಿಡ್ಕೊಂಡು ಸಾರ್ವಜನಿಕರಿಗೆ ಯಾವುದೇ ರೀತಿಯ ಗೊಂದಲ ಬೇಡ ಅಂತ ದಿನನಿತ್ಯ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ ಸ್ನೇಹಿತರೆ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಅವ್ರ ಐ ಡಿಲೆಲ್ಲ ದಿನನಿತ್ಯ ಅಂತಂದರೆ ಈ ರೀತಿ ಈ ಸತಿ ಎಷ್ಟು ಲ ಇವತ್ತು ಎಷ್ಟು ಜನ ಭಕ್ತಾದಿಗಳು ದರ್ಶನ ಮಾಡಿದರು, ಮತ್ತು ನಾಳೆ ಯಾವ ಥರ ಇರುತ್ತೆ ನಾ ಅಂತ ಪಿನ್ ಟು ಪಿನ್ ಟುವನ್ನು ಕೂಡ ಪಿನ್ ಟು ಪಿನ್ನು ಕೂಡ ಅವರು ಒಂದು ಸಾರ್ವಜನಿಕರಿಗೆ ಮಾಹಿತಿಯನ್ನು ಕೊಡ್ತಾರೆ. ಈ ಸತಿ ಇವತ್ತು ಯಾರ ಯಾವ ರೀತಿಯಾಗಿರುತ್ತದೆ, ಮತ್ತು ನಾಳೆ ಯಾವ ರೀತಿ ಬಂದಾಗಿರ್ತದೆ, ಯಾವಾಗ ಏನು ಅಂತಂದ್ರೆ ಫಸ್ಟು ಸ್ಟಾರ್ಟಿಂಗ್ ಇಂದ ಹಿಡಿದು ಕೂಡ ಕೊನೆವರೆಗೂ ಕೂಡ ಸಾರ್ವಜನಿಕರಿಗೆ ಒಂದು ಒಳ್ಳೆ ಮಾಹಿತಿಯನ್ನು ಕೃಷ್ಣ ಬೈರೇಗೌಡರು ಮಾಡ್ಕೊಂಬಂದರು. ನೋಡಿ ಸ್ನೇಹಿತರೆ, ಇಂಥವರು ಜನಸಾಮಾನ್ಯರಿಗೆ ಸಿಗಬೇಕು, ಇಂಥವರು ಸಚಿವರಾಗಬೇಕು, ಇಂಥವರು ಸಾರ್ವಜನಿಕರ ಕಾಳಜಿ ಇರುವಂಥವ್ರು, ಇಂಥವ್ರು ರಾಜಕಾರಣದಲ್ಲಿ ಇರಬೇಕು ಅನ್ನೋದು ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಅದು ಯಾವುದೇ ಪಕ್ಷ ಆಗಲಿ, ಇಲ್ಲಿ ಪಕ್ಷಾಂತರ ಬರಲ್ಲ, ಆದರೆ ಸಾರ್ವಜನಿಕರ ಹಿತದೃಷ್ಟಿಯಲ್ಲಿ ಇಷ್ಟೊಂದು ಕಾರ್ಯವೈಖರಿಗಳನ್ನು ಮಾಡಿದ್ರಲ್ಲ ಕೃಷ್ಣ ಬೈರೇಗೌಡರು, ಅವರಿಗೆ ನಿಜವಾಗ್ಲೂ ಕೂಡ ನನ್ನ ಕಡೆಯಿಂದ ಹ್ಯಾಟ್ಸಪ್ಪನ್ನು ಹೇಳಬೇಕಾಗ್ತದೆ. ಅಲ್ಲಿ ಹಲವಾರು ಜನ ಬಂದಂಥ ಭಕ್ತಾದಿಗಳೆಲ್ಲರೂ ಕೂಡ ಕೃಷ್ಣ ಬೈರೇಗೌಡರು ಅವರಿಗೆ ಭಾಳ ಮಾಹಿತಿಯನ್ನು ಕೊಟ್ಟರು. ಮತ್ತು ನಮ್ಮ ಶ್ರೇಯಸ್ ಪಟೇಲ್ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಹಲವಾರು ಅಲ್ಲಿಯ ಶಾಸಕರು ಸ್ವರೂಪರಾಗಿರ್ಬೋದು, ಹಲವಾರು ಸುಮಾರು ಜನ ಶಾಸಕರು ಮತ್ತು ಶಿವಲಿಂಗೇಗೌಡರಾಗಿರ್ಬೋದು, ಇವರೆಲ್ಲರೂ ಕೂಡ ಸ್ಥಳೀಯವಾಗಿ ನಿಂತ್ಕೊಂಡು ಸಾರ್ವಜನಿಕರಿಗೆ ಒಳ್ಳೆ ದರ್ಶನವನ್ನು ನೂಕು ನುಗ್ಗಲಿಲ್ದೇ ಭಾಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಅನ್ನೋದನ್ನು ನನ್ನ ಒಂದು ಅಭಿಪ್ರಾಯ. ಅಭಿಪ್ರಾಯ ಅಂತಂದರೆ ಸಾರ್ವಜನಿಕರು ಭಾಳ ಒಂದು ಪ್ರಶಂಸೆಯನ್ನು ಕೊಟ್ಟಿದ್ದಾರೆ ಈ ಸತಿ ಹಾಸನಾಂಬ ದೇವಿಯ ಒಂದು ದರ್ಶನವನ್ನು ಈ ಸತಿ ಭಾಳ ಸಖತ್ತ ಮಾಡಿದ್ದಾರೆ ಅಂತೇಳಿ. ಮತ್ತು ಮಾಧ್ಯಮಗಳಲ್ಲಿ, ಪೇಪರಲ್ಲಿ, ಮತ್ತೊಂದರಲ್ಲಿ ಎಲ್ಲ ಕೂಡ ಭಾಳ ಸಖತ್ತಾಗಿ ಮಾಡಿದ್ದಾರೆ. ನಿನ್ನೆ ಒಂದು ಬಾಗ್ಲಾಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ವರ್ಷ ಹಾಸನಾಂಬ ದೇವಿಯ ಆ ಒಂದು ದರ್ಶನ ಆಗ್ತದೆ. ಅಲ್ಲಿವರೆಗೂ ಕೂಡ ಎಲ್ಲರೂ ಕೂಡ ಕಾಯಿ ಕಾಯಬೇಕು ಅಂತಂದರೆ ಎಲ್ಲ ಜನ ಹೇಳ್ತಾ ಇರೋದು ಅಂತಂದರೆ ಮುಂದಿನ ವರ್ಷ ಕೂಡ ಇವ್ರು ಕಾಂಗ್ರೆಸ್ ಗೌರ್ಮೆಂಟ್ ಎಲ್ಲಿ ಗಂಟೆ ಇರುತ್ತೆ, ಕೃಷ್ಣ ಬೈರೇಗೌಡ್ರೆ ಇಲ್ಲಿಗೆ ಸಚಿವರಾಗಲಿ, ಉಸ್ತುವಾರಿ ಸಚಿವರಾಗಲಿ, ಇಂಥ ರಾಜಕಾರಣಿಗಳು ನಮಗೆ ಬೇಕು ಅಂತೇಳಿ ಹಾಸನ ಜನತೆ ಆಗಿರ್ಬೋದು, ನಾನಾ ರಾಜ್ಯಗಳಿಂದ ಬಂದಂಥ ಜನತೆಗಳಾಗಿರು ಆಗಿರ್ಬೋದು, ಅವರ ಅಭಿಲಾಷೆ ಆಗಿದೆ. ಇದೇ ರೀತಿಯಾಗಿ ಅಂಥ ಒಂದು ರಾಜಕಾರಣಿಗಳ ರಾಜಕಾರಣಿಗಳ ನೇಮಕ ಮಾಡಲಿ ಅಂತ ಹೇಳಿ ನಾನು ಈ ಮುಖಾಂತರ ಆ ಕೃಷ್ಣ ಬೈರೇಗೌಡರಿಗೆ ಮತ್ತೊಮ್ಮೆ ಅವರಿಗೆ ವಾಟ್ಸಪ್ಪನ್ನು ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ದಯಮಾಡಿ ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇರೋ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ವೀಕ್ಷಕರು ಮಾಡಬೇಕು ಅಂತೇಳಿ ಈ ಮುಖಾಂತರ ಹೇಳ ಹೇಳ್ತಾ ಹಾಸನಾಂಬ ದೇವಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅನ್ನೋದನ್ನು ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.